ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಕುಂದಾಪುರ ಇದರ ಆಶ್ರಯದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಜೆಸಿ ಭವನದಲ್ಲಿ ಶನಿವಾರ ನಡೆದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಟೈಪ್ ರೈಟರ್ನಲ್ಲಿ ಅಕ್ಷರದ ಪಡಿಯಚ್ಚು ಮೂಡಿಸುವ ಮೂಲಕ ವಿನೂತನವಾಗಿ ನೆರವೇರಿಸಲಾಯಿತು. ಇನ್ನು ಪತ್ರಿಕಾ ದಿನಾಚರಣೆ ಕುರಿತು ಮಾತನಾಡಿದ ಸಾಮಾಜಿಕ ಚಿಂತಕ ಜಾದುಗಾರ ಓಂ ಗಣೇಶ್ ಉಪ್ಪುಂದ, ಪತ್ರಿಕಾ ವರದಿಯ ಕೊನೆಯ ಸಾಲಿನಲ್ಲಿ ಬರುವ ಹೆಸರಿಗಾಗಿ ಕಾತರದಿಂದ ಕಾಯುತ್ತಿದ್ದ ಪತ್ರಿಕೋದ್ಯಮದ ಆ ದಿನಗಳನ್ನ ನೆನಪಿಸಿಕೊಂಡರು.
ಇವತ್ತು ಇತ್ತೀಚೆಗೆ ಒಂದು ಪೇಪರಲ್ಲಿ ಅರ್ಧ ಪುಟ ನನ್ನ ಬಗ್ಗೆ ಬಂದಿತ್ತು. ಅರ್ಧ ಪುಟ. ಒಂದು ದಿವಸ ಪೇಟೆಯಲ್ಲಿ ಎಲ್ಲ ಕಾರು ಬೈಕೆಲ್ಲ ಸೈಡ್ ಇಟ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನೋಡಿದೆ. ಓ ಗಣೇಶರ, ಯಾವಾಗ ಬಂದ್ರಿ ಊರಿಗೆ? ಇಲ್ಲ, ಬಂದು ಒಂದು 10 ದಿವಸ ಆಯಿತು. ಹಾಂ, ಮತ್ತೆ ಹೇಗಿದ್ದೀರಿ ಈಗ? ಆರಾಮಿದ್ದೀನಿ. ಹಾಂ, ಅವ್ರದ್ದೇನೂ ಸುದ್ದಿ ಇಲ್ಲ. ಆಮೇಲೆ ನಾನೇ ಕೇಳೋದು, ಅದೇ ಇವತ್ತು ಬಂದಿದ್ನಲ್ಲ, ಮೊನ್ನೆ ಯಾರೋ ಒಬ್ಬರು ಪೇಪರ್ನವ್ರು ಸಿಕ್ಕಿದ್ರು ಮರ್ರೆ, ಇವತ್ತೊಂದು ನನ್ನ ಬಗ್ಗೆ ಬರೆದಿದ್ದಾರೆ. ಹೌದಾ, ಯಾವ ಪೇಪರಲ್ಲಿ? ಆ ಪೇಪರ್ ಹೆಸರು ಹೇಳ್ತೇನೆ. ಅಯ್ಯೋ, ನಮ್ಮನೇಲಿ ಅದೇ ಪೇಪರ್ ತರೋದು ಮಾರ್ರೆ. ಅದರಲ್ಲಿ ಈ ಮಂಗಳೂರು ಕರಾವಳಿ ಎಡಿಷನ್ ಅಂತದೇನೋ ಬರುತ್ತಲ್ಲ ಲೋಕಲ್ ನ್ಯೂಸ್, ಅದರಲ್ಲಿ. ಅಯ್ಯೋ ಹೌದಾ, ನಾನು ನೋಡಲೇ ಇಲ್ಲ ಮಾರ್ರೆ. ಇಷ್ಟೇ ಪತ್ರಿಕೆ ಅಂದಿಗೂ ಇಂದಿಗೂ ಇರುವಂಥದ್ದನ್ನು ಜ್ವಲಂತವಾಗಿ ಅನುಭವಿಸಿದ್ದೇನೆ. ಅರ್ಧ ಪುಟ ಬಂದರೂ ಕೂಡ, ದೊಡ್ಡ ದೊಡ್ಡ ಫೋಟೋ ಹಾಕಿ ಬಂದರೂ ಕೂಡ, ಅವರು ಎದುರು ನಿಂತು ಮಾತಾಡಿಸಿ ಅವ್ರ ಮನೇಲಿ ಅದೇ ಪೇಪರ್ ಬಂದರೂ ಕೂಡ, ಅವರನ್ನು ಕೇಳಿದ್ರೂ ಕೂಡ, ಹೀಗೆ ಬಂದಿದೆ ಅಂತ ನಾವಲ್ಲಿ ತೊಗೊಂಡು ಹೋಗಿ ಆ ಜಾಗದಲ್ಲಿ ಇಟ್ಟರೂ ಕೂಡ, ಅಯ್ಯೋ ಹೌದಾ, ನೋಡಲೇ ಇಲ್ಲ ಮಾರ್ರೆ, ಮತ್ತೆ ನೋಡ್ತೆ, ಮನೆಗೆ ಹೋಗಿ ನೋಡ್ತೆ ಅನ್ನುವಂಥ ಸ್ಥಿತಿ. ಇದು ನಮ್ಮ ಕ್ಷೇತ್ರದ, ಅಂದರೆ ನನ್ನ ಕ್ಷೇತ್ರವೂ ಕೂಡ ಪತ್ರಿಕಾ ರಂಗ. ನೀವು ಹೇಳಿದ್ರಿ, ಬೈಂದೂರಿನ ಮೊದಲ ಪತ್ರಕರ್ತ ನಾನು. 1989ರಿಂದ 91ರವರೆಗೆ 3 ವರ್ಷಗಳ ಕಾಲ ಹೊಸದಿಗಂತ ಪತ್ರಿಕೆಗೆ ಬೈಂದೂರಿಂದ ವರದಿ ಮಾಡ್ತಿದ್ದವ ನಾನು. ಕಾಲೇಜಿಗೆ ಬರೆದು ಮುಗಿದು ಎಲ್ಲ ಮ್ಯಾಜಿಕ್ ಶೋ ಅಂತ ಓಡಾಡುವಾಗ ನನಗೆ ಆವಾಗ ಪತ್ರಕರ್ತರು ಅಂದ್ರ ಕೂಡಲೇ ಎಲ್ಲರೂ ಕರೀತಾರೆ, ಗೌರವ ಸಿಗುವುದು, ಒಂದು ಜೀವನಕ್ಕಾಗ್ಬೋದು ಅನ್ನೋದು ಕೆಟ್ಟ ಕನಸು ಆವಾಗ. ನಿಜಕ್ಕೂ ಕೆಟ್ಟ ಕನಸು ಅಂದರೆ ಇವತ್ತು ಹೇಳೋದು ನಾನು, ಆವಾಗೆಲ್ಲ ನೋಡೋಣ ಅಂತೇಳಿ. ಶಾಲೆಯಲ್ಲೋ ಯಾರಿಗೋ ಹುಡುಗಿಗೋ ಇನ್ಯಾರಿಗೋ ಪತ್ರ ಗಿತ್ರ ಬರೆದು ಒಂದೆರಡು ಅಕ್ಷರ ಗೊತ್ತಿತ್ತಲ್ಲ ನಮಗೆ. ಹೆಚ್ಚಿನ ಪತ್ರಕರ್ತರು ನಾವೀಗ ಅಂದುಕೊಳ್ಳೋದು ಆವಾಗ ಬರಹ ನನಗೊಂದು ಗೀಳು. ನಮ್ಮ ಕಾಲೇಜ್ ಮಿತ್ರರಿಗೂ ಎಲ್ಲರಿಗೂ ಒಂದೊಂದು ಪತ್ರ ಬರೆದು ಬರೆದು ಆ ಅಕ್ಷರಗಳನ್ನು ರೂಢಿಸಿ ವಾಕ್ಯಗಳನ್ನು ಕೂಡಿಸಿ ಬರೆಯುವಂಥದ್ದು ಅಭ್ಯಾಸ ಆದ ಮೇಲೆ ಸರಿ, ಇನ್ನೇನು ಮಾಡೋದು, ನಮಗೆ ಅವಕಾಶ ಎಲ್ಲಿದೆ, ಇದ್ರ ಪತ್ರಿಕೆಯಲ್ಲಿ ಮಾತ್ರ ಅಲ್ಲ, ಹಾಗಾದರೆ ಪತ್ರಿಕೆಗೆ ಬರೆಯುವ ಅಭ್ಯಾಸ ಮಾಡುವ ಅಂತೇಳಿ ಮಾಡಿಕೊಂಡು ಬೈಂದೂರು ವರದಿಗಾರನಾಗಿ 2 ವರ್ಷ ಕೆಲಸ ಮಾಡ್ತಾ ಮಾಡ್ತಾ ಆಗ ನನಗನ್ಸಿತ್ತು, ಆವಾಗೆಲ್ಲ ಡೈಲಿ ರಿಪೋರ್ಟು ನಾವು ಕಳಿಸಿದ ಕೂಡಲೇ ಬರೋದಿಲ್ಲ. ಬೆಳಿಗ್ಗೆ ಎಲ್ಲೆಲ್ಲೋ ಹೋಗಿ ಸ್ಕೂಟರ್ನದ್ದೇ ಸೈಕಲ್ನದ್ದೇ ಹೋಗಿ ಯಾವುದೋ ಒಂದು ಕ್ಷೇತ್ರಕ್ಕೆ ಹೋಗಿ ನೋಡಿಕೊಂಡು ವರದಿ ಮಾಡಿ ಮನೆಗೆ ಬರೋದು. ಫೋಟೋ ಇವತ್ತು ಕೊಡೋದಿಲ್ಲ, 3 ದಿವಸದ ಮೇಲೆ ಫೋಟೋ ಬರುತ್ತೆ, ನ್ಯೂಸ್ ರೆಡಿ ಇರುತ್ತೆ. ಆಯಿತು, ಫೋಟೋ ಬಂದಿದೆ ಗಣೇಶ ಅಂತ ಹೇಳೋದು. ಫೋಟೋ ತೊಗೊಂಡ್ಬಂದು ಬೆಳಿಗ್ಗೆ ಎಲ್ಲ ರೆಡಿ ಮಾಡಿ ಕವರಿಗೆ ಹಾಕಿ ಬೈಂದೂರಿಂದ ಮಂಗಳೂರಿಗೆ ಒಂದು ಬಸ್ ಹೋಗ್ತಾ ಇತ್ತಾಗ ವಿವೇಕ. ಆ ಬಸ್ಸು ಬೆಳಿಗ್ಗೆ 6 ಗಂಟೆ ಹೋಗೋದು ಮಾತ್ರ. ಆಗ ಅಲ್ಲಿ ಬಸ್ಸಿನ ಕಂಡಕ್ಟರ್ ಅಥವಾ ಏನು ನಿರ್ವಾಹಕ ಇರ್ತಾರಲ್ಲ ಅವರು, ಗಣೇಶಣ್ಣ ಇವತ್ತೆಂಥರ ಉಂಟಾ ಅಂತ ಸಂಜೆ ಕೇಳೋದು, ನಾಳೆ ಬೆಳಿಗ್ಗೆ ಕೊಡ್ತೇನೆ ಮಾರ್ರೆ ಅಂತೇಳಿ ಆ ಬಸ್ಸಿಗೆ ಕವರ್ ಕೊಡೋದು. ಆ ಕವರ್ ಸೀದಾ ಮಂಗಳೂರಿಗೆ ಹೋಗ್ತದೆ. ಮಂಗಳೂರಿಗೆ ಹೋಗಿ ಮಂಗಳೂರು ಬಸ್ ಸ್ಟ್ಯಾಂಡಲ್ಲಿ ಒಂದು 3 ಬಾಕ್ಸ್ ಇರ್ತದೆ, ಉದಯವಾಣಿ ಬಾಕ್ಸು, ಅಲ್ಲಿಯ ಮುಂಗಾರು, ಹೀಗೆ 3 ಬಾಕ್ಸ್. ಆ ಬಾಕ್ಸಲ್ಲಿ ನಮ್ದು ಯಾವುದೋ ಒಂದು ಬಾಕ್ಸಲ್ಲಿ ಹಾಕ್ತಾರೆ ಅವರು. 12 ಗಂಟೆಗೆ ಅವರು ಬಂದು ಕಲೆಕ್ಟ್ ಮಾಡಿ ಹೋಗುವಂಥದ್ದು. ಆಯಿತು, ನಾವು ಕಳಿಸಿದ್ದು ನ್ಯೂಸು 4-5 ದಿವಸ ಮೇಲೆ ಫೋಟೋ ಬಂದು ಅವ್ರಿಗೆ ಕಳಿಸಿ ಅವ್ರದ್ದು ಪೇಪರಿಗೆ ಬರೋದು ಕೂಡ ಕೂಡಲೇ ಬರೋದಿಲ್ಲ. ನಾನು ಮತ್ತೆ ಫೋನು ನಮ್ಮ ಮನೇಲಿಲ್ಲ, ಪೋಸ್ಟ್ ಆಫೀಸಿಗೆ ಹೋಗಿ ಫೋನ್ ಮಾಡಿ ಕೇಳೋದು, ಸರ್ ಮೊನ್ನೆ ಒಂದು ವಾರದ ಹಿಂದೆ 8ನೇ ತಾರೀಕಿಗೆ ಒಂದು ಹೀಗೆ ಸೇತುವೆ ಮುರಿದೋಗಿದ್ದು ಒಂದು ಫೋಟೋ ಕಳಿಸಿದ್ನಲ್ಲ ಸರ್, ಒಂದು ನ್ಯೂಸ್ ಮಾಡಿದ್ನಲ್ಲ ಸರ್ ಅಂತ ಹೇಳಿದಾಗ, ಇಲ್ಲ ಇಲ್ಲ ತಗೊಳ್ತೇವೆ, ಅದು ಇವತ್ತಾಗೋದಿಲ್ಲ ಶುಕ್ರವಾರ ತಗೊಳ್ತೇವೆ ಅಂತ ಹೇಳೋರಾಗ. ಇವತ್ತಾಗೋದಿಲ್ಲ ಶುಕ್ರವಾರ ಅಂದರೆ ಆ ವೇಗ ನೋಡಿ, ಒಂದು ನ್ಯೂಸು ಕೂಡ ಬರಲಿಕ್ಕೆ ಇಲ್ಲಿಂದ ಹೋಗಲಿಕ್ಕೆ ದಿನಗಟ್ಟಲೆ ಹೋಗಿ ವಾರಗಟ್ಟಲೆ ಹೋಗಿ ಅದು ಬಂದ ಮೇಲೂ ಕೂಡ ತಿಂಗಳಗಟ್ಟಲೆ ಹ್ಯಾಂಗ್ ಓವರ್ ಇರುವಂಥ ಸ್ಥಿತಿ. ಆ ಸಹನೆಯಿಂದ ಬೆಳೆದವರು ನಾವು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.